ಗುರು, ಬಿಸ್ನೆಸ್ಸಲ್ಲಿ ಮೋಸ ಮಾಡ್ಬೋದು, ಆದರೆ ಮೋಸ ಮಾಡೋದನ್ನೇ ಬಿಸ್ನೆಸ್ ಮಾಡಿಕೊಂಡ್ರೆ. ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. Guys, ಈ ಒಂದು ವಿಡಿಯೋದಲ್ಲಿ ನನಗಾಗಿರೋ ಒಂದು ಸ್ಕ್ಯಾಮ್ ಬಗ್ಗೆ ಮಾತಾಡ್ತಿದ್ದೀನಿ ಗುರು. ಅದಕ್ಕಿಂತ ಮುಂಚೆ ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಪಟ ಪಟ ಅಂತ ಸಬ್ಸ್ಕ್ರೈಬ್ ಆಗಿ, ಈ ಜೊತೆಗೆ ಪಕ್ಕದಲ್ಲಿರುವ ಬೆಲೈಕಾನನ್ನು ಕ್ಲಿಕ್ ಮಾಡಿ, ಅಲ್ಲಂತ ಸೆಲೆಕ್ಟ್ ಮಾಡಿ. ಗುರು, ನನಗೆ ಎರಡು ಸಾವಿರ ಸ್ಕ್ಯಾಮ್ ಆಗಿದೆ. ಇದು ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಎರಡು ಸಾವಿರ ಇಸ್ಕೊಂಡು, ಅದು ಗೊತ್ತಿರೋರ ಕಡೆಯಿಂದನೇ ಹೋಗಿದ್ವಿ ಗುರು. ಬಟ್ ಇನ್ನೂ ಪ್ರೊಸೀಡ್ ನೋಡಿದ್ರೆ ಝೀರೋ ಪರ್ಸೆಂಟ್ ಇದೆ. ನಾನೇ ಒಂದು ಎರಡು ಮೂರು ಸಲ ಮಂಡ್ಯಕ್ಕೂ ಹೋಗಿ ಬಂದಿದ್ದೀನಿ. ಎಕ್ಸಾಮ್ ಟೈಮಲ್ಲೂ ಸಹ ಹೋಗಿ ಬಂದೆ ನಾನು. ಯಾವತ್ತು ಗುರು ಕಂಟ್ರೋಲ್ ಸಿಸ್ಟಮ್ ಏನೋ ಇತ್ತು, ಶನಿವಾರ ಹೋಗ್ಬಿಟ್ಟು ಬೇರೆ ಬಂದಿದ್ದೆ. ಇನ್ನೂ ಪ್ರೊಸೀಡ್ ನೋಡಿದ್ರೆ ಝೀರೋ. ಏನು ಗುರು ಮಾಡೋದು ಈ ಥರ ಮಾಡಿದ್ರೆ? ಥೂ ಕಚಡ ಗುರು ಇದು. ಆರು ಏಳು ತಿಂಗಳಾಗೈತೆ ಮಗ, ಒಂದೂವರೆ ತಿಂಗಳು ಕೆಲಸಕ್ಕೆ. ಒಂದು ಲೆಕ್ಕದಲ್ಲಿ ನಂದು ಆರು ಹತ್ತು ನಿಮಿಷ ಕೆಲಸ ಗುರು. ಅವ್ನು ಮಾಡು ಅಂದರೆ ಮಾಡೋಕ್ಕೆ ಸಾಯ್ತಾ ಬಿದ್ದವನು, ಏನು ಮಾಡೋದು? ಅದಕ್ಕೆ ಗುರು ಪರ್ಫೆಕ್ಟಾಗಿ ಒಂದು ಪಾಠ ಕಲಿಸ್ಬೇಕು. ಎರಡು ಸಾವಿರ ಕೊಟ್ಟಿದ್ದೀನಿ ಗುರು ಆಲೇ. ಈಗ ಅವನು ಒಬ್ಬ ನನ್ನ ಹತ್ರ ಎರಡು ಸಾವಿರ ಅನ್ಕೋ ಗುರು, ಹತ್ತು ಜನದ ಹತ್ರ ಇಪ್ಪತ್ತು ಸಾವಿರ, ನೂರು ಜನ ಎರಡು ಲಕ್ಷ, ಮ್ಯಾರೇಜ್ ಸಾವಿರ ಜನ ಸಿಗಾಕೊಂಡ್ರೆ ಇಪ್ಪತ್ತು ಲಕ್ಷ ಗುರು. ಈ ರೇಂಜಿಗೆ ಸ್ಕ್ಯಾಮ್ ಮಾಡೋರು ಬಿಡಬೇಕಾ ನೀವೇ ಹೇಳಿ? ಏನು ಗುರು ಅಂದರೆ ಏನೇನು ಸೀನು ಅವೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಅದು ಬರತ್ತೆ ಇನ್ನೊಂದು ತಿಂಗಳೊಳಗಡೆ ಕ್ಲಾರಿಟಿ ಕಂಪ್ಲೀಟಾಗಿ ಕೊಡ್ತೀನಿ ಅದನ್ನು, ಇವತ್ತು ಬೇಡ. ಬಟ್ ಇವತ್ತು ಅದೇ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಅದೇನೇನು ಆಗತ್ತೆ ಅದು ಇವತ್ತು ರೆಕಾರ್ಡ್ ಆಗುತ್ತೆ. ಅವ್ನು ಏನೇನು ಮಾತಾಡ್ತಾನೆ, ಅವನ ಹತ್ರ ಫೋನಲ್ಲಿ ನನ್ನ ಜೊತೆ ಏನೇನು ಮಾತಾಡೋನೆ, ಮತ್ತು ನಾನು ಇನ್ನೊಬ್ರ ಕೈಲಿ ಹೇಳಿ ದುಡ್ಡು ಕೊಡ್ಸಿದ್ದೀನಲ್ಲ ಅವ್ರು ಏನೇನು ಮಾತಾಡೋರೆ, ಎಲ್ಲ ಪ್ರೂಫ್ಗಳು ಇಟ್ಟಿದ್ದೀನಿ. ಅವ್ರ ಜೊತೆ ಮಾತಾಡಿರೋ ಪ್ರತಿಯೊಂದು ಪ್ರೂಫು ನನ್ನ ಹತ್ರ ಐತೆ. ಬಿಡಲ್ಲ ಗುರು, ಸುಮ್ಮನೆ ಇದೇ ಥರ ಮಾಡ್ಕೊ ಸಾತೋಗ್ಬಿಡ್ತಾರೆ. ಬಾ, ನೀನು ಬಿಸ್ನೆಸ್ ಮಾಡ್ತೀಯ ಅಂದರೆ ಒಂದು ರೇಂಜಿಗೆ ನಿಯತ್ತಿರಬೇಕು. ಈಗ ನೀನು ನನಗೆ ಕೆಲಸ ಮಾಡಿಕೊಟ್ಟೆ ಅಂದರೆ ನಾನು ಇನ್ನೊಬ್ರಿಗೆ ಹೇಳ್ಬೇಕು, ಇವನ ಹತ್ರ ಹೋಗಿ ಗುರು ಕೆಲಸ ಆರಾಮ್ಸಾಗಿ ಮಾಡಿಕೊಡ್ತಾನೆ, ಬೇಗ ಮಾಡಿಕೊಡ್ತಾನೆ ಅಂತ. ಅವಾಗಲೇ ಬ್ರ್ಯಾಂಡ್ ಬೆಳೆಯೋಕ್ಕಾಗೋದು. ನೀನು ಅವನ ಅಜ್ಜಿ ಯಾರೋ ಒಬ್ಬ ಬಂದ ಮೋಸ ಮಾಡಿದೆ, ಮುಗೀತಷ್ಟೇ. ಇನ್ಯಾವನು ಅವ್ನು ಗೊತ್ತಿರೋನು ಯಾವನು ಬರಲ್ಲ. ನಂದು ನಾನು ಯೂಟ್ಯೂಬಲ್ಲಿ ಹಾಕಿದ್ರು ಇನ್ನೂ ಅರ್ಧಕ್ಕರ್ಧ ಜನ ಗೊತ್ತಾಯ್ತದೆ, ಅವರು ಬರಲ್ಲ ಅಷ್ಟೇ. ನೀನು ಹಣೆ ಬರ, ನೀನು ಒಬ್ಬ ಮೋಸ ಮಾಡೋಕ್ಕೋಗಿ ಸಾವಿರನ ಕಳ್ಕೊಬಾರ್ದು ಗುರು, ಒಂದನ್ನು ಪಡಿಯೋಕ್ಕೋಗಿ. ಬಟ್ ಅವೆಲ್ಲ ನಿಮ್ಗೆ ಅರ್ಥ ಆಗಲ್ಲ. ನಾನೇನು ಮಾಡೋದಪ್ಪ, ನಾನು ತಾಳ್ಮೆಯಿಂದಲೇ ಮಾತಾಡಿದ್ದೀನಿ. ಇನ್ನೂ ಸಿಟ್ಟಂತೂ ನಾನು ಮಾಡಿಕೊಂಡಿಲ್ಲ. ಸಿಟ್ಟೆಲ್ಲ ಮಾಡ್ಕೊಳ್ಳೋದಾಗಿದ್ರೆ ಇದು ಯಾವಾಗಲೂ ಬರೋದು. ನಾನು ಟೈಮು ಕೊಟ್ಟಿದ್ದೀನಿ, ನೀನು ನನ್ನ ನನ್ನ ಟೈಮಿಂಗ್ಸ್ನ ಎಷ್ಟು ವೇಸ್ಟ್ ಮಾಡಿದ್ಯಾ ಥೂ.
ಎಷ್ಟು ಸತಿ ಗುರು ನಾನು ಮಂಡ್ಯಕ್ಕೆ ನಾಲ್ಕೈದು ಸತಿ ಹೋಗ್ಬಿಟ್ಟಿದ್ದೀನಿ ಒಂದು ಮಾಮೂಲಿ ಗಾಡಿ ತೊಗೊಳಕ್ಕೆ. ಆಮೇಲೆ ಮಧ್ಯ ಮಧ್ಯೆ ಹೋದಾಗಲೂ ವ್ಲಾಗ್ಗಳು ಮಾಡಿದ್ದೀನಿ ಅನ್ಸುತ್ತೆ. ಬಟ್ ಆ ಕೆಲ್ಸಕ್ಕೆ ಹೋಗೋದು ನಾನು ವ್ಲಾಗ್ ಏನೂ ಮಾಡಿಲ್ಲ, because ನಾನು ಸ್ವಲ್ಪ ಬ್ಯುಸಿ ಇರ್ತಿದ್ದೆ. ಅದು ಮುಗಿಸ್ಕೊಂಡು ಮತ್ತೆ ಕಾಲೇಜ್ಗೆ ಹೊರಡ್ಬೇಕಿತ್ತು. ಟೂ ತರ್ಟಿಗಿರೋದು ಕಾಲೇಜು ಶುಕ್ರವಾರದೊತ್ತು. ಶುಕ್ರವಾರದೊತ್ತು ಎಷ್ಟೊಂದು ಸತಿ ಹೋಗಿದ್ದೀನಿ ಗುರು. ಈ ಥರ ಮಾಡೋರು ಏನು ಗೊತ್ತಾ ಗುರು, ನೀನು ನನ್ನ ಹತ್ರ ಎರಡು ಸಾವಿರ ಕಿತ್ಕೊಂಡೆ ಅಲ್ವಾ, ಮೋಸ ಮಾಡೇ ಕಿತ್ಕೊಂಡೆ. ಅದು ಗೊತ್ತಿಲ್ಲ ನೀನು ಕೊಡ್ತೀಯೋ ಅಥವಾ ನಾನೇನು ಪ್ರೊಸೀಡ್ ಮಾಡಬೇಕೋ ನಾನು ಅದು ಪ್ರೊಸೀಡ್ ಮಾಡ್ಕೋತೀನಿ, ಅದು ನನಗೆ ಬಿಟ್ಟಿದೆ. ಅದು ಪ್ರೂಫ್ಗಳಿದ್ದಾವೆ, ನಾನು ಬಿಡಲ್ಲ. ಬಟ್ ಈಗ ಇನ್ನು ಎಷ್ಟು ಜನ ಕಸ್ಟಮರ್ ಕಳ್ಕೊತೀಯಾ, ಅವೆಲ್ಲ ಯೋಚನೆ ಮಾಡಬೇಕು. ನೀನೇನೋ ಮೋಸ ಮಾಡಿ ನೀನು ಗೆದ್ದೆ, ಅದು ಇವಾಗ ಆಗಲ್ಲ ಗುರು, ಹಂಡ್ರೆಡ್ ಪರ್ಸೆಂಟ್ ಅವೆಲ್ಲ ಆಗಲ್ಲ. ನಿನಗೂ ಅರ್ಥ ಆಗ್ತಾ ಇಲ್ಲ, ಅರ್ಥ ಮಾಡಿಸು ಮಾ, ಅರ್ಥ ಆಗದೇವ್ರು ಅರ್ಥ ಮಾಡಿಸ್ಬೇಕು. ಒಂದೊಂದು ಸತಿ ಇದನ್ನು ಬಿಟ್ಬಿಟ್ಟು ನಾನು ಬೇರೆ ಕಡೆ ಹೋದರೆ ನನಗಿನ್ನೂ ಬೇಗನೆ ಆಯ್ತದೆ ಗೊತ್ತು ನನಗೆ ಕೆಲಸ. ಅದು ನಾನೇ ಆಲೇ ನಾನು ಬೇರೆ ಅರ್ಧ ಪ್ರೊಸೀಡ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ತಿಂಗಳು ನಾನು ಫುಲ್ ಮಾಡ್ಕೋತೀನಿ, ನಾನೇ ನಿಂತ್ಬಿಟ್ಟು ಮಾಡ್ಕೋತೀನಿ ಆ ಕೆಲಸನ. ಹೋದ್ರೆ ಆಯಿತು, ಒಂದೆರಡು ದಿನ ರಜೆ ಹಾಕ್ಬೇಕಾ ಕಾಲೇಜಿಗೆ, ಏನೂ ಮಾಡೋಕ್ಕಾಗಲ್ಲ, ರಜೆ ಹಾಕೋದ. ನಾವೇನಕ್ಕಪ್ಪ ಇನ್ನೊಬ್ರ ಹತ್ರ ಕೆಲ್ಸಕ್ಕೆ ದುಡ್ಡು ಕೊಡ್ತೀವಿ, ಒಂದು ನಮ್ಗೆ ಆ ಕೆಲಸ ಮಾಡೋಕ್ಕೆ ಬರೋಲ್ಲ, ಇನ್ನೊಂದು ಮಾಡೋಕ್ಕೆ ಬರುತ್ತೆ ಟೈಮ್ ಇರೋಲ್ಲ. ಅವೆರಡೇ ಟೈಮಲ್ಲಿ ತಾನೇ ಕೊಡೋದು, ಇಲ್ಲ ಇನ್ನೊಂದು ಬೇಗ ಆಗಬೇಕು. ಈ ಮೂರು ಟೈಮಲ್ಲಿ ಕೊಡ್ತೀವಿ ಗುರು. ನಮ್ಮ ಹತ್ರನೇ ಟೈಮು ಇದ್ದು ಕೆಲಸನೂ ಗೊತ್ತಿದ್ದರೆ ಯಾರಿಗಾರು ಕೊಡ್ತೀವ ಗುರು, ನಾವೇ ಮಾಡ್ಕೋತೀವಿ. ಆಮೇಲೆ ಅವರು ನಮಗೆ ಟೈಮ್ ತುಂಬ ಮುಖ್ಯ ಆಗಿರತ್ತೆ. ಈಗ ನಾನು ಕಾಲೇಜಿಗೆ ಹೋಗ್ತೀನಲ್ಲಪ್ಪ, ನಾನು ಎನಿ ಟೈಮ್ ಇಲ್ಲೇ ಬಂದು ಸುತ್ತಾಡ್ಕೊಂಡು ಇರೋಕ್ಕಂತ ಆಗತ್ತಾ? ಅದು ಆಗಲ್ಲ ಗುರು. ಇನ್ನು ಇವಾಗ ಸಿಕ್ಸ್ ಸೆಮ್ ಅದು ಇನ್ನೂ ಆಗಲ್ಲ. ಬಟ್ ಏನು ಮಾಡೋದು, ಈ ಥರ ಮೋಸ ಮಾಡ್ಕೊ ಸಾಯ್ತಾರೆ. ಇವತ್ತು ಅದೇ ಗುರು ಮಂಡ್ಯಕ್ಕೆ ಹೋಗ್ತಾಯಿದ್ದೀನಿ, ನೋಡೋಣ ಇವತ್ತು ಏನೇನು ಸೀನ್ ಆಗುತ್ತೆ ಮತ್ತು ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ನೋಡೋಣ. ಅವ್ನು ದುಡ್ಡು ಕೊಟ್ಟರು ಓಕೆ, ನನಗೆ ಅವನ ಬಗ್ಗೆ ಏನೂ ಇಲ್ಲ. ದುಡ್ಡು ಕೊಡದೆ ಹೋದರೂ ಕೆಲಸನೂ ಆಗದೆ ರೈತ ನನಗೆ ದುಡ್ಡು ಕೊಟ್ಬಿಟ್ರೆ ಗುರು, ಅವನಿಗೆ ಕೊಟ್ಟಿರೋ ದುಡ್ಡನ್ನ ಬ್ಯಾಂಕಲ್ಲಿ ನಾನು ಸುಮ್ಮನೆ ಇಟ್ಟಿದ್ರು ನಾನ್ನೂರ ನಲ್ವತ್ನಾಲ್ಕು ದಿನದೊಂದು ಐತೆ ಗುರು ಎಸ್ ಬಿ ಐಲಿ ನೋಡಿ, ಸೆವೆನ್ ಪಾಯಿಂಟ್ ಸಮಥಿಂಗ್ ಪರ್ಸೆಂಟೇಜ್ ಬಡ್ಡಿ ಕೊಡ್ತಾನೆ. ಅದು ಎಷ್ಟು ಪರ್ಸೆಂಟ್ ಕ್ಲಾರಿಟಿ ಇಲ್ಲ, ನಾನು ಹಾಕ್ತೀನಿ ಅದು ಎಷ್ಟು ಪರ್ಸೆಂಟ್ ಅಂತ ಸ್ಕ್ರೀನ್ ಮೇಲೆ. ಅಷ್ಟು ಇಟ್ಟಿರೋರು ತಿಂಗ್ಳಿಗೆ ಆರಾರು ರೂಪಾಯಿ ಬರೋದು, ಸಾವಿರ ರೂಪಾಯಿಗೆ ಎರಡು ಸಾವಿರಕ್ಕೆ ಹನ್ನೆರಡು ರೂಪಾಯಿ, ಆರು ತಿಂಗಳು ಎಪ್ಪತ್ತೆರಡು ರೂಪಾಯಿ, ಸರಿನಾ? ಇಲ್ಲ ಇನ್ನೂ ನಾನು ಶೇರ್ ಮಾರ್ಕೆಟಿಗೆ ಹಾಕಿದೆ ಗುರು, ಬೇಡ ಗುರು, ಒಂದು ವಾರದಿಂದ ಬಿ ಎಸ್ ಸಿಗೆ ಹಾಕಿದೆ, ಇನ್ನೊಂದು ಸ್ವಲ್ಪ ದುಡ್ಡು ಮಾಡ್ಕೊಂಡು ಅದು ಶೇರ್ ಎಷ್ಟು ಪ್ರೈಸ್ ಎಷ್ಟೈತೆ ನನಗೆ ಮರ್ತೋಗ್ಬಿಟ್ಟೈತೆ, ಅದೂ ಹಾಕ್ತೀನಿ. ಇವು ನಿನ್ನೆ ಡೌನ್ ಆಗಿದೆ ಗುರು ನಮ್ಮ ಟ್ರಂಪ್ ಮಹಿಮೆಯಿಂದ, ಗೊತ್ತಲ್ಲ ಟ್ರಂಪ್ ಟ್ಯಾರಿಫ್ ಸರಿಯಾಗಿ ಹಾಕವನೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಹದಿನೈದು ಪರ್ಸೆಂಟ್ ರಿಟರ್ನ್ ಕೊಟ್ಟಿರೋದು ಗುರು, ಸಿಂಪಲ್. ಒಂದು ವೀಕಲ್ಲಿ ಒಂದೇ ದಿನದಲ್ಲಿ ಹತ್ತೊಂದು ಪರ್ಸೆಂಟ್ ರಿಟರ್ನ್ ಕೊಡ್ತದೆ B S C in Bombay stock exchange fund ಅಲ್ವಾ? ಸುಮ್ಮನೆ ಇನ್ನೊಬ್ಬರು ಟೈಮ್ನೂ ವೇಸ್ಟ್ ಮಾಡಿಕೊಂಡು ಇನ್ನೊಬ್ಬರು ಮನಿನ ಹಿಡ್ಕೊಂಡು ಈ ಥರ ಒಂಥರ ಆಟಗಳು ಆಡಿದ್ರೆ ಎಂಥವನ್ಗಾದ್ರೂ ತಿಕ ಉರಿಯತ್ತೆ. ಒಬ್ರೊಬ್ರಾದ್ರೆ ಸುಮ್ಮನೆ ಆಗ್ಬಿಡ್ತಾರೆ, ನನ್ನಂಥವ್ರು ಬಿಡಲ್ಲ, ಯಾರು ಬಿಟ್ಬಿಡೋದಾಗ್ತಾರೆ ಅದು ಕೂಡ ಒಂದು ರೇಂಜ್ಗೆ. ಬಟ್ ಯಾಕೋ ಮನ್ಸು ಒಪ್ಪಲಿಲ್ಲ ಗುರು. ಆರು ತಿಂಗಳು ಗುರು, ದುಡ್ಡು ಹೋದರೆ ಬೇರೆ ಹೆಂಗಾದ್ರೂ ಮಾಡ್ಕೋಬೋದು ಅದನ್ನು. ಬಟ್ ಟೈಮು ಟೈಮ್ ಮತ್ತೆ ಬರುತ್ತಾ ಗುರು? ಅವ್ನು ಟೈಮ್ ಕೊಡಲಿ ಗುರು, ಅದ್ರಲ್ಲಿ ವೀಡಿಯೋ ಹಾಕಲ್ಲ. ಬರೀ ನವೆಂಬರ್ ಹತ್ರಕ್ಕೆ ತಗೊಂಡೋಗ್ಬೇಕು, ಬಿಡ್ಬೇಕು ಈಗ. ಅದು ಆಗತ್ತ ಅವ್ರ ಕೈಲಿ? ಪ್ರಾಕ್ಟಿಕಲಿನೂ ಆಗತ್ತಾ ಗುರು? ಪ್ರಾಕ್ಟಿಕಲಿನೂ ಆಗಲ್ಲ, ಥಿಯರಿಟಿಕಲಿನೂ ಆಗಲ್ಲ. ಥಿಯರಿಟಿಕಲಿ ಟೈಮ್ ಟ್ರಾವೆಲ್ ಅವು ಇವು ಅಂತ ಹೇಳ್ಬೋದು, ಬಟ್ ಅವಕ್ಕೂ ಪ್ರೂಫ್ ಇಲ್ಲ ಅದು ಹಾಗೇ ಆಗಿದೆ ಅಂತ. ಸರಿನಾ? ಸರಿ ಗುರು, ನೋಡೋಣ ಇವತ್ತೇನಾಗತ್ತೆ ಅಂತ. ಅಲ್ಲಿ ಹೋದಾಗ ನಾನು ಮಾಮೂಲಿ ಮಂಡ್ಯಕ್ಕೆ ಹೋದಾಗ ನಾನು ಅದು ವೀಡಿಯೋ ಆನ್ ಮಾಡ್ತೀನಿ. ಸಾಕು ಗುರು, ಇದು ಇಲ್ಲಿಗೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ ಗುರು. ನಿಮ್ಗೇನಾದ್ರು ಈ ಥರ ಸ್ಕ್ಯಾಮ್ಗಳಾಗಿದ್ದರೆ ಕಾಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಈ ಥರ ಮೋಸ ಮಾಡ್ಕೊ ಸಾಯ್ತಾರಲ್ಲ ನನ್ನ ಮಕ್ಳ ಬಗ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.